Hello everyone, welcome back to my YouTube channel. ನಾನಿವತ್ತು ನಮ್ಮಮ್ಮನ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಂಡೇ ನಮ್ಮಮ್ಮನ ಮನೆಗೆ ಹೋಗಿದ್ದೆ. ನಮ್ಮ ತಾತನ ಕಾರ್ಯ ಇತ್ತು ಅಂತ ಅಂದ್ಬಿಟ್ಟು ಮಂಡೇ ಮತ್ತು ಟ್ಯೂಸ್ಡೇ, ಮಂಡೇ ಪುಣ್ಯ ಇತ್ತು, ಟ್ಯೂಸ್ಡೇ ತಿಥಿ ಇತ್ತು. ನಮ್ಮ ತಾತವ್ರ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ ನಡ್ಕೊಂಡು. ವಾಕಬಲ್ ಡಿಸ್ಟೆನ್ಸ್ ಇದ್ದಿದ್ದು ಮನೆ, ಅದಕ್ಕೆ ನಡ್ಕೊಂಡೇ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆಲ್ರೆಡಿ ಫೋ ನಾವು ಬಂದು ಲೆವೆನ್ ಓ ಕ್ಲಾಕಿಗೆ ಬಂದಿದ್ದು, ಐದು ಗಂಟೆ ಆಗೋಗಿತ್ತು. ಐದು ಗಂಟೆಗೆ ಪುರೋಹಿತರು ಬರ್ತಾರೆ ಅಂತ ಹೇಳಿದರು. ಅದಕ್ಕೆ ನಾವು ಆವಾಗಲೇ ಹೋಗ್ತಿದ್ದು. ನಾವು ಹೋದ್ರೂ ಇನ್ನೂ ಬಂದಿರಲಿಲ್ಲ. ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಇವರೆಲ್ಲ ನಮ್ಮ ಅಜ್ಜಿ, ನಮ್ಮ ಅತ್ತೆ ಮತ್ತು ನಮ್ಮ ಮಮ್ಮಿ, ನಮ್ಮ ಅತ್ತೆ ಮಕ್ಕಳು ಇವರು. ಇವರೆಲ್ಲ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಪುರೋಹಿತರು ಇನ್ನೂ ಬರಲಿಲ್ಲ. ಅದಕ್ಕೆ ನಮ್ಮ ಮಮ್ಮಿ ನಾನು ಇಬ್ಬರೂ ಟೌನ್ಗೆ ಹೋಗ್ಬಿಟ್ಟು ಮೂಗ್ಬಟ್ಟು ಮತ್ತು ಸೈಡ್ ಓಲೆ ತರಬೇಕಿತ್ತು, ಅದಕ್ಕೆ ಹೋದ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ನೆಕ್ಸ್ಟು ನೆಕ್ಸ್ಟ್ ಡೇ ಟ್ಯೂಸ್ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಮಾರ್ನಿಂಗ್ ದೀಪ ಹಚ್ಬಿಡು, ಮಂಗಳವಾರ ಅಲ್ವಾ ಅಂತ ನಮ್ಮ ಮಮ್ಮಿ ಹೇಳಿದ್ರು. ಸೊ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಮಮ್ಮಿ ಎಷ್ಟು ದೇವ್ರುಗಳ್ನ ಇಟ್ಟಿದ್ದಾರೆ ನೋಡಿ. ನಮ್ಮ ಮಮ್ಮಿ ದೇವ್ರ ನಂಬಿಕೆ ಜಾಸ್ತಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಇವತ್ತು ಟ್ಯೂಸ್ಡೇ ವ್ಲಾಗ್ ಅಲ್ವಾ, ತಿಥಿ ಇತ್ತು ನಮ್ಮ ತಾತಂದು. ಅದಕ್ಕೆ ನಾನು ನಮ್ಮ ಮಮ್ಮಿ ಹೊರಟ್ವಿ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗೋಗಿತ್ತು. ಇನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫೋನ್ ಮಾಡ್ತಾಯಿದ್ರು. ನಾನು ನಮ್ಮ ಪಾಪ ಎಲ್ಲ ಹೊರಟ್ವಿ ಯಾವಾಗ ತಾನೇ, ಬಟ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಮ್ಮ ಮಮ್ಮಿ ಚಿಕನ್ ಸಾಂಬಾರು ಮಾಡಿದ್ದಾರೆ, ಹೇಗೆ ಮಾಡೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಫಸ್ಟು ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಶುಂಠಿನ ಫ್ರೈ ಮಾಡ್ಕೋಬೇಕು. ಚಿಕನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಮಡಗಿದ್ದಾರೆ. ಆಮೇಲೆ ಇದಕ್ಕೆ ಸ್ವಲ್ಪ ಕಡಲೆಪಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಒಣಮೆಣ್ಸಿನ್ಕಾಯಿ. ನೆಕ್ಸ್ಟು ಜಾರ್ಗೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋತಿದ್ದಾರೆ. ಅದನ್ನು ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೊಟೊ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಸ್ಮೆಲ್ ಬರುತ್ತೆ. ಆಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತಂತೆ. ನೆಕ್ಸ್ಟ್ ಇದಕ್ಕೆ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡಿದ್ದಾರೆ ರುಬ್ಬೋದಕ್ಕೆ. ನಾನು ಕಬಾಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಕಬಾಬ್ ಮಾಡೋದಕ್ಕೆ ಕಬಾಬ್ ಪೌಡರು ಮತ್ತು ಒಂದು ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆ, ಒಂಚೂರು ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ಅಕ್ಕಿ ಹಸಿಟ್ಟು, ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದನ್ನೆಲ್ಲ ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾವ್ಯಾವ ರೆಸಿಪೀಸ್ ಬೇಕಂತ ನನಗೆ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪೀಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಸಾಂಬಾರಿಗೆ ಅಮ್ಮ ಕಾಯಿ ಎಲ್ಲ ಹಾಕ್ಬಿಟ್ಟು ರುಬ್ತಾ ಇದ್ದಾರೆ. ನಾನು ಕಬಾಬ್ಗೆ ಏನೇನು ಹಾಕಿದ್ದೀನೋ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿದ್ರೇ ಉಪ್ಪು ಖಾರ ಹಿಡಿಯೋದು. ಸುಮ್ಮನೆ ಮೇಲ್ಮೇಲ್ಗಡೆ ಕಲಿಸ್ಬಿಟ್ಟು ಇಟ್ಬಿಟ್ರೆ ಚೆನ್ನಾಗಿರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯೋದು. ಇದಕ್ಕೆ ಹಾಫ್ ಹೋಳು ನಿಂಬೆಹಣ್ಣು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ನೀವು ಮರಿಬೇಡಿ. ಕರ್ಬೇವಿನ ಸೊಪ್ಪು ಹಾಕಿ ಅದು ಫುಲ್ ಟೇಸ್ಟ್ ಕೊಡುತ್ತೆ. ಇದನ್ನು ಹಾಫ್ ಆನ್ ಅವರ್ ಆದ್ರೂ ಫ್ರಿಜ್ಜಲ್ಲಿ ಇಡಬೇಕು, ಆವಾಗೇ ಟೇಸ್ಟು. ಇಲ್ಲಾಂದರೆ ಉಪ್ಪು ಖಾರ ಹಿಡಿದೆ ಹಿಡಿಯಲ್ಲ. ಕಬಾಬ್ ಮಾಡ್ಕೊಂಡು ತಿಂದರೂ ವೇಸ್ಟ್ ಅದು. ನೀವು ಒಂದು ಸತಿ ಟ್ರೈ ಮಾಡಿ ನನ್ನ ರೆಸಿಪಿನ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಿಗೆ ಇಟ್ಟಿದ್ದಾಯಿತು. ಈ ಕಡೆ ಮಮ್ಮಿ ಚಿಕನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದಾರೆ. ಅರ್ಧ ಹೋಳು ಈರುಳ್ಳಿ ಹಾಕ್ಕೊಂಡಿದ್ದಾರೆ. ಇದು ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಬಾಯ್ಲ್ ಮಾಡಿಬಿಟ್ಟು ಇದು ನುಣ್ಣಗೆ ರುಬ್ಕೊಂಡಿದ್ದಾರೆ ಮಸಾಲೆ ಎಲ್ಲ. ಮಸಾಲೆ ಎಲ್ಲ ಇದು ಚಿಕನ್ ಎಲ್ಲ ಬೆಂದ ಮೇಲೆ ಆ ಮಸಾಲೆ ಹಾಕ್ಬಿಟ್ಟು ಒಂದು ವಿಜಿಲ್ ಕೂಗಿಸ್ಬೋದು. ಕೂಗ್ಸೋದು ಕೂಗಿಸ್ತಾರೆ, ಒಬ್ಬರು ಚೆನ್ನಾಗಿ ಕುದಿಸ್ಕೋತಾರೆ, ಅದರಲ್ಲೇ ಬೆಂದೋಗ್ಬಿಡುತ್ತೆ ಚಿಕನ್ನು. ಅದು ನಮ್ಮ ಮಮ್ಮಿ ಅದು ಜಾರ್ ತೊಗೊಂಡಿದ್ದಾರೆ ಇದನ್ನು. ಇದರಲ್ಲಿ ಕಲ್ಲುಪ್ಪು ಹಾಕಿದ್ದಾರೆ, ಇದರಲ್ಲಿ ಪುಡಿ ಉಪ್ಪು ಹಾಕಿದ್ದಾರೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅದನ್ನು ನೋಡಿಬಿಟ್ಟು ಬುಕ್ ಮಾಡಿದ್ದೀನಿ ಮೀಶೋದಲ್ಲಿ. ಬಂದಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಇದನ್ನು. ನೆಕ್ಸ್ಟ್ ಇದೆಲ್ಲ ಮಿಕ್ಸ್ ಮಾಡ್ಕೊತಿದ್ದಾರೆ. ನಾನು ನಮ್ಮಮ್ಮ ಮಾಡೋ ಥರನೇ ಸೇಮ್ ಮಾಡೋದು, ಬಟ್ ಅದು ಪ್ರೊಸೀಜರ್ ಹೆಂಗೆ ಮಾಡಿದ್ರು ನಮ್ಮಮ್ಮ ಮಾಡೋ ಚಿಕನ್ ಸಾಂಬಾರು ಥರ ಅದಾಗಲ್ಲ. ಅಮ್ಮನ ಕೈ ರುಚಿನೇ ಬೇರೆ. ನಾನು ಯಾವಾಗ ಹೋದ್ರೂ ನಮ್ಮ ಮಮ್ಮಿ ಮಾಡೇ ಮಾಡ್ತಾರೆ, ಮಿಸ್ ಮಾಡಲ್ಲ. ನಮ್ಮ ಮನೇಲಿ ನಾವು ಮಾಡ್ತಾಯಿರ್ತೀವಿ, ಬಟ್ ನಮ್ಮ ಮಮ್ಮಿ ನನ್ನ ಮಗಳು ಬಂದಿದ್ದಾಳೆ ಅಂತ ಮಾಡ್ತಿರ್ತಾರೆ. ಕಬಾಬ್ನೆಲ್ಲ ನಾನೇ ಫ್ರೈ ಮಾಡ್ತಾಯಿದ್ದೀನಿ. ಯಾವಾಗ ಹೋದರೂ ಅಷ್ಟೇನೆ ಕಬಾಬ್ ನಾನೇ ಮಾಡೋದು. ನಾನು ಚೆನ್ನಾಗಿ ಮಾಡ್ತೀನಿ ಅಂತ ನನ್ನ ಕೈಯಲ್ಲೇ ಮಾಡಿಸೋದು. ಫೈನಲಿ ಕಬಾಬ್ ಎಲ್ಲ ರೆಡಿ ಆಯಿತು. ಅರ್ಧಕ್ಕರ್ಧ ಖಾಲಿ ಆಗೋಗ್ಬಿಟ್ಟಿತ್ತು ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ. ಫೈನಲಿ ಚಿಕನ್ ಸಾಂಬಾರು ರೆಡಿ ಆಯಿತು. ಅದ್ರ ಜೊತೆ ರೈಸ್ ಮಾಡಿದ್ದಾರೆ, ಮುದ್ದೆಗೆ ಇಟ್ಟಿದ್ದಾರೆ ಮಾಡೋದಕ್ಕೆ. ನಮ್ಮ ಮಮ್ಮಿನೇ ಮುದ್ದೆ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ಎಲ್ಲ ನಮಗೆ ಮುದ್ದೆ ಮಾಡೋದಕ್ಕೆ ಬರಲ್ಲ. ನಾನು ಮಾಡ್ತೀನಿ, ಬಟ್ ಅದು ಚಿಕ್ಕ ಪಾತ್ರೆಯಲ್ಲಿ ಮಾಡ್ತೀನಿ, ತಪ್ಪಲೆಲ್ಲ ಮಾಡೋದಕ್ಕೆ ಬರಲ್ಲ.
ಏನಿಲ್ಲ, ಹಾಯ್ ಹೇಳು. ಹಾಯ್. ನೀನು ಬೈ ಕಡೆ. ಹಾ, ಹಾಯ್.
ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನನ್ನ ತಮ್ಮ, ನಮ್ಮ ಅಜ್ಜಿಯವರು, ನಮ್ಮಮ್ಮನೂ ಆಮೇಲೆ ಬಂದು ಕೂತ್ಕೋತಾರೆ. ನಮಗೆಲ್ಲ ಹಾಕ್ಕೊಟ್ಬಿಟ್ಟು ಫೈನಲಾಗಿ ನಮ್ಮಮ್ಮ ಬಂದು ಕೂತ್ಕೋತಾರೆ. ಇವ್ರು ನಮ್ಮ ಡ್ಯಾಡಿ, ಇವರೇ ನಮ್ಮಮ್ಮ.
ಹ್ಮ್ ಸೂಪರ್. ನೀಡು ನೀಡು. ಹ್ಮ್ ಸಾಕಲ್ವಾ? ಹ್ಮ್ ಹ್ಮ್ good night ಹೇಳು.
Two forty Good.
Good night, good night, bye.
Good. Bye. ಇದು.
ಹ್ಮ್ ಕೊಡು ನಂಗೊಂಚೂರು ಕೊಡು. ಕುಡ್ಕೊಳ್ಳ? ಸಾಕ್ ಬಿಡು ಅಂದೆ. ಹ್ಮ್ ಸಾಕ ನಂಗೆ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.